ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸ್ವರ್ಗ, ಮರ್ತ್ಯ, ಪಾತಾಳವೆಂಬ ತ್ರೈಜಗದ ಕರ್ತೃ ಯಾರು?
ಈ ಬ್ರಹ್ಮಾಂಡವು ಲಿಂಗದ ಆಕಾರದಲ್ಲಿದೆ. ಲಿಂಗದ ಆಕಾರದಲ್ಲಿರ್ತಕ್ಕಂಥ ಆ ಬ್ರಹ್ಮಾಂಡವನ್ನು ನಮ್ಮ ಶರಣರು ಮೂರು ಭಾಗವಾಗಿ ಗುರುತಿಸ್ತಾರೆ. ಒಂದು ಮೇಲ್ಭಾಗ, ಅದು ಶಿವಲೋಕ ಅಥವಾ ಸ್ವರ್ಗ ಅಂತ ಕರೀತಾರೆ. ಅದರ ಮಧ್ಯಭಾಗದಲ್ಲಿ ಮರ್ತ್ಯ ಅಂತಂದರೆ ಈ ಸೂರ್ಯ, ಈ ಭೂಮಿ ಇವೆಲ್ಲವೂ ಇರ್ತಕ್ಕಂಥ ಈ ಲೋಕ. ಇನ್ನೊಂದು ನಮ್ಮ ಈ ಭೂಲೋಕದಿಂದ ಕೆಳಭಾಗ, ಅಂದರೆ ಭೂಮಿಯ ಕೆಳಭಾಗ ಅಲ್ಲ, ಭೂಲೋಕದಿಂದ ಕೆಳಭಾಗ, ಅದಕ್ಕೆ ಪಾತಾಳ ಅಂತ ಹೇಳಿಬಿಟ್ಟು ಕರೀತಾರೆ. ಸಾಮಾನ್ಯವಾಗಿ ನಾವು ಒಂದು ಸಲ ಪಾತಾಳ ಅಂತ ಅಂದ್ಬಿಟ್ರೆ ಭೂಮಿ ಕೆಳಗಡೆನೇ ಹುಡ್ಕಕ್ಕೆ ಹೋಗ್ತೀವಿ. ಭೂಮಿ ಆಕಾಶದಲ್ಲಿ ತೇಲ್ತಾ ಇದೆ, ನಕ್ಷತ್ರಗಳು ಗ್ರಹಗಳು ಎಲ್ಲವೂ ತೇಲ್ತಾ ಇದ್ದಾವೆ. ಸೂರ್ಯ ಮಾತ್ರ ಒಂದು ಕಡೆ ನಿಂತಿದ್ದಾನೆ. ಆ ಸೂರ್ಯನ ಸುತ್ತ ಈ ಗ್ರಹಗಳೆಲ್ಲ ಸುತ್ತುತ್ತಾ ಇದ್ದಾವೆ. ಈ ಒಂದು ಸೂರ್ಯ ಕುಟುಂಬ, ಈ ಗ್ಯಾಲಕ್ಸಿ ಅಂತ ಹೇಳ್ತೀವಿ, ಇದರಿಂದ ಕೆಳಭಾಗ, ಆ ಕೆಳಭಾಗದಲ್ಲಿ ಏನಿದೆ ಅಂತಂದ್ಬಿಟ್ಟು ಇದ್ರು ಯಾರೂ ಹೇಳೋಕ್ಕಾಗಿಲ್ಲ. ಅದಕ್ಕೆ ಪಾತಾಳ ಅಂತ ಹೇಳಿಬಿಟ್ಟು ಕರೀತಾರೆ ನಮ್ಮ ಶರಣರು. ಹೀಗೆ ಮೂರು ಭಾಗಗಳನ್ನಾಗಿ ನಮ್ಮ ಶರಣರು ಗುರುತಿಸಿದ್ದಾರೆ. ಇದು ಪರಮಾತ್ಮ ಶಿವನೇ ಮಾಡಿರುವಂಥದ್ದು, ಸ್ವರ್ಗ, ಮರ್ತ್ಯ ಮತ್ತು ಪಾತಾಳ ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ. ಬೇರೆ ಧರ್ಮಗ್ರಂಥಗಳು ಸಹ ಹೇಳ್ತವೆ. ಜೊತೆಗೆ ಸಪ್ತ ಗಗನಗಳು ಇದ್ದಾವೆ ಅಂತಲೂ ಕೂಡ ಬೇರೆ ಬೇರೆ ಧರ್ಮಗ್ರಂಥಗಳು ಹೇಳ್ತವೆ. ಇಲ್ಲಿ ಪ್ರಾರಂಭದಿಂದಲೂ ಕೂಡ ನಾವು ಒಬ್ಬನೇ ಒಬ್ಬ ದೇವರನ್ನು ನಂಬಿಕೊಂಡು ಬಂದಿರತಕ್ಕಂಥದ್ದು ಅನೇಕ ದೇಶಗಳು, ಕೋಶಗಳು, ಧರ್ಮಗ್ರಂಥಗಳು ಇದ್ದಾವೆ. ಆದ್ದರಿಂದ ಅನಾದಿಯಾಗಿ ಶಿವನುಂಟು, ಅನಾದಿಯಾಗಿ ಶಿವನುಂಟು, ಮಾಯೆಯೂ ಉಂಟು, ಆತ್ಮನೂ ಉಂಟು. ಆದಿ ಅನಾದಿ ಸುರಾಳ ನಿರಾಳವಿಲ್ಲದಂದು ಮಾಯೆಯನೂ ಕಾಣೆ, ಆತ್ಮವನೂ ಕಾಣೆ. ಮಹಾದೇವ ಶಿವ ತಾನೊಬ್ಬನೇ ಇದ್ದನೆಂಬುದು ಕಾಣಬಂದಿತ್ತು ನೋಡ. ಇವೆಲ್ಲ ಸೃಷ್ಟಿಗಳಿಗೆ ಮೊದಲು ಪರಮಾತ್ಮನೇ ಬೀಜ, ಪರಮಾತ್ಮನ ಅಚಿತ್ ಶಕ್ತಿಯೇ ಬೀಜ. ಅವನು ಅವನ ಮನಸ್ಸಿನಲ್ಲಿ ಅಚಿತ್ ಶಕ್ತಿಯನ್ನು ತಂದುಕೊಂಡ, ಅವನಿಗೆ ಇಚ್ಛೆ ಆಯಿತು, ಒಂದು ಜಗತ್ತಂತ ನಾವು ಸೃಷ್ಟಿ ಮಾಡಬೇಕು ಅಂತ ಅವನಿಗೆ ಆನಂದ ಆಯಿತು, ಮನಸ್ಸಾಯಿತು. ಅವನನ್ನು ಅವನು ಗುರುತಿಸ್ಕೊಳ್ಳೋದಕ್ಕೋಸ್ಕರ, ಗುರುತಿಸುವ ಮಾನವರು ಬೇಕು ನಮಗೆ, ನನ್ನ ಮಕ್ಕಳು ಬೇಕು ಅಥವಾ ಜಗತ್ತು ಬೇಕು, ಜಗತ್ತಲ್ಲಿ ಪ್ರಾಣಿಗಳು ಪಕ್ಷಿಗಳು ಎಲ್ಲರೂ ಸಿಕ್ಸ್ ಸೆನ್ಸು ಇರ್ತಕ್ಕಂಥವ್ರು, ಫೈವ್ ಸೆನ್ಸ್ ಇರ್ತಕ್ಕಂಥವ್ರು ಎಲ್ಲರೂ ಬೇಕು ಅಂತ ಅನ್ನಿಸ್ತು. ಆ ಪರಮಾತ್ಮ ಮಹಾದೇವ ಶಿವ ಅವನು ಏನು ಮಾಡ್ದ? ಮಾಯೆಯನ್ನು ಉತ್ಪತ್ತಿ ಮಾಡ್ದ, ಆತ್ಮವನ್ನು ಉತ್ಪತ್ತಿ ಮಾಡ್ದ, ಈ ಜಗತ್ತನ್ನು ಕೂಡ ಉತ್ಪತ್ತಿ ಮಾಡ್ದ. ಉತ್ಪತ್ತಿ ಮಾಡೋದಕ್ಕೆ ಮುಂಚೆ ಅವನೊಬ್ಬನೇ ಇದ್ದ ನೋಡ್ರಿ, ಅವನೊಬ್ಬನೇ ಇದ್ದ. ಅದಕ್ಕೋಸ್ಕರ ಇಲ್ಲಿ ಹೇಳ್ತಾರೆ, ಮಹಾದೇವ ತಾನೊಬ್ಬನೇ ಇದ್ದನೆಂಬುದು ಕಾಣಬಂದಿತ್ತು ನೋಡ. ಶಿವಜ್ಞಾನ ದೃಷ್ಟಿಗೆ ಆ ಲಿಂಗ ನಿರ್ಮಿತದಿಂದ ಮಾಯೆ ಹುಟ್ಟಿತ್ತು ನೋಡ. ಆ ಮಾಯೆ ಈ ಪರಮಾತ್ಮನೇ ಹುಟ್ಟಿಸಿದ್ದು. ಆ ಮಾಯೆ ಹುಟ್ಟಿತ್ತು ನೋಡ. ಆ ಮಾಯೆಯಿಂದ ತತ್ವ ಬ್ರಹ್ಮಾಂಡಾದಿ ಲೋಕಗಳು ಹುಟ್ಟಿದವು ನೋಡ. ಹೀಗೆ ನಿನ್ನ ನೆನಹು ಮಾತ್ರದಿಂದ ನೀನು ಏನು ನೆನೆಸ್ಕೊಳ್ತೀಯೋ ಪರಮಾತ್ಮ ಶಿವ, ನೀನು ಏನು ಅಂದ್ಕೊಳ್ತೀಯೋ, ಯಾಕೆಂದರೆ ನೀನು ಮಹಾಮಹಿಮ, ನೀನು ಮಹಾಯುಕ್ತನು, ನೀನು ಮಹಾಶಕ್ತನು, ನೀನು ಸರ್ವಶಕ್ತನು. ಆದ್ದರಿಂದ ನಿನ್ನ ನೆನಹು ಮಾತ್ರದಿಂದಲೇ, ನಿನ್ನ ತೀರ್ಮಾನ ಮಾತ್ರದಿಂದಲೇ ತ್ರೈಜಗ ಹುಟ್ಟಿತ್ತು ನೋಡ. ಸ್ವರ್ಗ, ಮರ್ತ್ಯ ಮತ್ತು ಪಾತಾಳ ಅಂತಕ್ಕಂಥ ತ್ರೈಜಗ ಹುಟ್ಟಿತ್ತು ನೋಡ. ಇಂಥ ತ್ರೈಜಗಗಳ ಉತ್ಪತ್ತಿ ಸ್ಥಿತಿ ಲಯಗಳಿಗೆ ನೀರೇ ಕಾರಣನಯ್ಯ. ಇದನ್ನು ಉತ್ಪತ್ತಿ ಮಾಡಿದವನು ನೀನೇ, ಲಾಲನೆ ಪಾಲನೆ ಮಾಡ್ತಾ ಇರೋನು ನೀನೇ, ಕೊನೆಗೊಂದಿನ ಇದನ್ನು ಲಯಕ್ಕೆ ಒಳಪಡಿಸಿ ಪ್ರಳಯವನ್ನು ಮಾಡುವವನು ಕೂಡ ನೀನೇ ಆಗಿದ್ದೀಯಾ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ಈ ಜಗತ್ತಿಗೆ, ಸೃಷ್ಟಿಗೆ, ಈ ಮಾಯೆಗೆ, ಈ ಆತ್ಮಕ್ಕೆ ಎಲ್ಲವಕ್ಕೂ ಕೂಡ ಕಾರಣ ಶಿವನೇ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಒಮ್ಮತದಿಂದ ಹೇಳ್ತಾ ಇದ್ದಾರೆ.
ಈ ಜಗತ್ತು, ಈ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು?
ಈ ಜಗತ್ತು, ಈ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು ಅಂತಕ್ಕಂಥದ್ದನ್ನು ಯಾರೊಬ್ಬರೂ ಕೂಡ ಸ್ಪಷ್ಟವಾಗಿ ಸ್ಪಷ್ಟೀಕರಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಅದು ಶಿವನ ಕೆಲಸ, ಅದು ದೇವರ ಕೆಲಸ. ನಮ್ಮ ಕೆಲಸ ನಾವು ಮಾಡಿದ್ದನ್ನೇ ಹೇಳ್ರಪ್ಪ ಅಂದರೆ ಹೇಳಕ್ಕೆ ಬರಲ್ಲ. ಇನ್ನು ಪರಮಾತ್ಮ ಶಿವ ಮಾಡಿರ್ತಕ್ಕಂಥ ಈ ಅದ್ಭುತವಾದ ಬ್ರಹ್ಮಾಂಡ ರಚನೆ, ಈ ಅದ್ಭುತವಾದಂತಹ ಈ ಜಗತ್ತನ್ನು ಹೆಂಗೆ ಮಾಡಿದ್ರು ಹೇಳಪ್ಪ ಶಿವ ಅಂತಂದರೆ ಯಾರ ಕೈಲಿ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ? ಆದ್ರೂ ಕೂಡ ನಮ್ಮ ಶರಣರು ಪ್ರಯತ್ನ ಪಡ್ತಾರೆ. ಯಾಕೆ ಅಂತಂದರೆ ಅವರ ದಿವ್ಯ ಜ್ಞಾನ, ಅವರ ತ್ರಿಕಾಲ ಜ್ಞಾನ, ಅವರು ಶಿವನವರಿಗೆ ಎಟಕಿಸ್ಕೊಳ್ತಾರೆ. ಯಾಕೆಂದರೆ ಅವರು ಶಿವಾಂಶ ಸಂಭೂತರಾಗಿ ಶಿವನ ಒಲುಮೆಯಿಂದಲೇ ಅವರು ಈ ಜಗತ್ತಿಗೆ ಬಂದಿರುವುದರಿಂದ ಅವರು ಹೇಳುವಂಥ ಮಾತು ಲಿಂಗ ಮೆಚ್ಚಿ ಹೌದಹುದೆನಬೇಕು ಅಂದರೆ ಪರಮಾತ್ಮನ ಮಾತೇ ಆಗಿರ್ತದೆ, ಅವರ ವಾಣಿ ಶಿವನ ವಾಣಿಯೇ ಆಗಿರ್ತದೆ. ಅದರಿಂದ ಒಂದು ವಚನದಲ್ಲಿ ಈ ಬ್ರಹ್ಮಾಂಡ ಹೇಗೆ ರಚನೆ ಆಯಿತು, ಈ ಜಗತ್ತು ಹೇಗೆ ರಚನೆ ಆಯಿತು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ನಿಂಕಲ ಶಿವತತ್ವವು ತನ್ನಿಂದ ತಾನೇ ಅಖಂಡ ಪರಿಪೂರ್ಣ ಗೋಳಾಕಾರ ಪರಂಜ್ಯೋತಿ ಸ್ವರೂಪವಾಗಿ ಮಹಾಲಿಂಗವಾಗಿತ್ತು ನೋಡ. ಆ ಲಿಂಗದ ಮಧ್ಯದಲ್ಲಿ ಬೀಜದಿಂದ ವೃಕ್ಷವು ಉದಯವಾಗುವ ಹಾಗೆ ಆ ಲಿಂಗವು ತನ್ನ ಇಚ್ಛಾಶಕ್ತಿಯನ್ನು ಕೂಡಿಕೊಂಡು ಜಗತ್ ಉತ್ಪತ್ತಿ ಸ್ಥಿತಿ ಲಯಂಗಗಳಿಗೆ ಕರ್ತೃವಾಗಿ ನಿಂಕಳಲಿಂಗವಾಗಿತ್ತು. ನಂತರ ಪಂಚಮುಖ, ದಶಭುಜ, ದಶ ಪಂಚನೇತ್ರ, ದ್ವಿಪಾದ ತನುವು ಇಲ್ಲಿ ಉತ್ಪತ್ತಿಯಾಯಿತು. ಶುದ್ಧ ಸ್ಫಟಿಕ ವರ್ಣದ ಧಾತುವಿನಿಂದ ಒಪ್ಪುತಿಪ್ಪುದು ಸದಾಶಿವಮೂರ್ತಿ. ಈಶಾನ್ಯ ಮುಖದಿಂದ ಆಕಾಶ ಪುಟ್ಟಿತ್ತು, ತತ್ಪುರುಷ ಮುಖದಿಂದ ವಾಯು ಪುಟ್ಟಿತ್ತು, ಅಘೋರ ಮುಖದಿಂದ ಅಗ್ನಿ ಪುಟ್ಟಿತ್ತು, ವಾಯುದೇವನ ಮುಖದಿಂದ ಹಪ್ಪು ಅಂದರೆ ನೀರು ಪುಟ್ಟಿತ್ತು, ಈ ಸದ್ಯೋಜಾತ ಮುಖದಿಂದ ಪೃಥ್ವಿ ಹುಟ್ಟಿತ್ತು. ಹೀಗೆ ನಮ್ಮ ಶರಣರು ಆ ಪರಮಾತ್ಮನ ಇಚ್ಛಾಶಕ್ತಿಯಿಂದ, ಆ ಪರಮಾತ್ಮನ ಚಿತ್ ಸಂಕಲ್ಪದಿಂದ ಯಾವ ರೀತಿ ಹಂತ ಹಂತವಾಗಿ ಹಂತ ಹಂತವಾಗಿ ಈ ಜಗತ್ತು ಅಸ್ತಿತ್ವಕ್ಕೆ ಬಂತು ಅಂತಕ್ಕಂಥದ್ದನ್ನು ಈ ಒಂದು ವಚನದಲ್ಲಿ ಹೇಳ್ತಾ ಹೋಗ್ತಾರೆ. ಇಲ್ಲಿ ದಶಮುಖ ದ್ವೀಪಾದಿಗಳು, ದ್ವೀಪಗಳ ಬಗ್ಗೆಯೂ ಹೇಳ್ತಾರೆ. ಈ ವರ್ಣನೆಯಲ್ಲಿ ಇನ್ನೂ ಸುಮಾರು ವಚನಗಳಲ್ಲಿ ಯಾವ ಯಾವ ದಿಕ್ಕಿಗೆ ಯಾವ ಯಾವ ದೇಶಗಳಿದ್ದಾವೆ, ದೇಶಗಳು ಅಂತಂದರೆ ದ್ವೀಪಗಳಿದ್ದಾವೆ, ಅವಕ್ಕೂ ಅವರು ಹೆಸರಿಡ್ತಾ ಹೋಗ್ತಾರೆ ಹೆಸರಿಡ್ತಾ ಹೋಗ್ತಾರೆ. ಎಷ್ಟು ವಿಸ್ತೀರ್ಣ ಈ ಭೂಮಿ ಇದೆ, ಭೂಮಿಯ ಯಾವ ಭಾಗದಲ್ಲಿ ಯಾವ ಸಮುದ್ರಗಳಿದ್ದಾವೆ, ಆ ಸಮುದ್ರದ ವಿಸ್ತೀರ್ಣ ಏನು, ಒಂದು ಸಮುದ್ರಕ್ಕೂ ಇನ್ನೊಂದು ಸಮುದ್ರಕ್ಕೂ ಇರ್ತಕ್ಕಂಥ ಭೂಭಾಗ ಯಾವುದು, ಇದನ್ನೆಲ್ಲರೂ ಕೂಡ ಇದನ್ನೆಲ್ಲವನ್ನು ಕೂಡ ಶರಣರು ಬರೆದಿಟ್ಟಿದ್ದಾರೆ. ಇಲ್ಲಿ ಹೇಳ್ತಾರೆ, ಸದಾಶಿವನ ಈಶಾನ್ಯ ಮುಖದಿಂದ ಆಕಾಶವು ಹುಟ್ಟಿತ್ತು, ತತ್ಪುರುಷ ಮುಖದಿಂದ ವಾಯು ಹುಟ್ಟಿತ್ತು, ಅಘೋರ ಮುಖದಿಂದ ಅಗ್ನಿ ಹುಟ್ಟಿತ್ತು, ವಾಯುದೇವನ ಮುಖದಿಂದ ಹಪ್ಪು ಹುಟ್ಟಿತ್ತು, ತೇಜೋದಾಸ ಮುಖದಿಂದ ಪೃಥ್ವಿ ಹುಟ್ಟಿತ್ತು. ಅಂತಂದರೆ ಆ ಪರಮಾತ್ಮನ ಶಿವನ ಒಂದೊಂದು ಮುಖದಿಂದ, ಅಂತಂದರೆ ಒಂದೊಂದು ಚಿತ್ ಸಂಕಲ್ಪದಿಂದ ಅವನ ಅಂದ್ಕೊಂಡಿದ್ದು ಈ ಜಗತ್ತಲ್ಲಿ, ಈ ಬ್ರಹ್ಮಾಂಡದಲ್ಲಿ ಏನೇನು ಆಗಬೇಕು ಅಂತ ಇತ್ತು ಅದು ಪಟ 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 ಅಂತ ಅವನು ಅಂದ್ಕೊಂಡಂಗೆ ಅಂದ್ಕೊಂಡಂಗೆ ಆಯಿತು. ಈ ರೀತಿಯಾಗಿ ಈ ಜಗತ್ತಿನಲ್ಲಿ, ಈ ಪ್ರಪಂಚದಲ್ಲಿ ಎಲ್ಲವೂ ಕೂಡ ಅವನ ಅನುಗ್ರಹ ಮತ್ತು ಅವನ ಇಚ್ಛೆಯಂತೆ ರೂಪುಗೊಂಡಿತು. ಅವನನ್ನು ಬಿಟ್ಟು, ಶಿವನನ್ನು ಬಿಟ್ಟು ಬೇರೆ ಯಾರನ್ನು ಕೂಡ ಈ ಜಗತ್ತಲ್ಲಿ ಒಂದು ಹುಲ್ಲುಕಡ್ಡಿಯನ್ನು, ಒಂದು ಬೆಟ್ಟಗುಡ್ಡವನ್ನು, ಒಂದು ಕಲ್ಲನ್ನು ಕೂಡ, ಒಂದು ಮಣ್ಣನ್ನು ಕೂಡ ಸೃಷ್ಟಿ ಮಾಡಿಲ್ಲ. ಇದೆಲ್ಲ ಸೃಷ್ಟಿಗೆ ಒಬ್ಬನೇ ಒಬ್ಬ ಏಕೈಕ ಪರಮಾತ್ಮ ನಿರಾಕಾರ ಶಿವ ಎಂಬುದಾಗಿ ನಮ್ಮ ಶರಣರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ದೇಹ, ಆತ್ಮ ಮತ್ತು ಮಾಯೆ ಯಾರ ಅಧೀನ?
ದೇಹ, ಆತ್ಮ ಮತ್ತು ಮಾಯೆ ಇದು ಯಾರ ಅಧೀನ? ಇವು ಮೂರಕ್ಕೂ ಸ್ವಯಂ ಅಸ್ತಿತ್ವ ಇದೆ. ಇವು ಮೂರಕ್ಕೂ ಸ್ವಯಂ ಚಲನೆ ಇದೆ. ಇವು ಮೂರೂ ಕೂಡ ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳುವಂತಹ ಒಂದು ಚೈತನ್ಯವನ್ನು ಹೊಂದಿದ್ದಾವೆ. ಆದರೆ ಈ ಚೈತನ್ಯ ಹೊಂದಿರತಕ್ಕಂಥ, ಸ್ವಯಂ ಅಸ್ತಿತ್ವ ಹೊಂದಿರತಕ್ಕಂಥ ಈ ಆತ್ಮ, ಈ ಶರೀರ ಮತ್ತು ಮಾಯೆ, ಇವು ಮೂರು ಯಾರ ಅಧೀನ? ಯಾರ ಅಧೀನ? ಇದನ್ನು ಬಿಟ್ಟೋರು ಯಾರು? ಇಲ್ಲಿಗೆ ಭೂಲೋಕದಲ್ಲಿ ಬಿಟ್ಟೋರು ಯಾರು? ನೋಡಿ, ಈಗ ಆತ್ಮ, ಆತ್ಮ ಅದಕ್ಕೆ ಸಾವಿಲ್ಲ. ಅದೇನು ಮಾಡ್ತದೆ ಅಂತಂದರೆ ಜನ್ಮದಿಂದ ಜನ್ಮಕ್ಕೆ, ಜನ್ಮದಿಂದ ಜನ್ಮಕ್ಕೆ ಜನ್ಮ ತಗೊಳ್ತಾನೇ ಇರ್ತದೆ. ಆದರೆ ಶರೀರ ಶರೀರ ಈ ಜನ್ಮದಲ್ಲಿ ನಾಶ ಆಗುತ್ತೆ, ಮಣ್ಣಿಗೆ ಹೊರಟೋಗುತ್ತೆ, ಮತ್ತೊಂದು ಜನ್ಮ ತಗೊಳುತ್ತೆ ಅಲ್ಲಿ ತಂದೆ ತಾಯಿ ಹೊಟ್ಟೆನಲ್ಲಿ. ಹೀಗೆ ಈ ಆತ್ಮ ಶರೀರಗಳನ್ನು ಬದಲಾಯಿಸ್ತಾನೇ ಇರ್ತದೆ. ಶರೀರ ಪ್ರತಿಯೊಂದು ಜನ್ಮದಲ್ಲೂ ಮಣ್ಣು ಹಾಕ್ತಾನೇ ಇರ್ತದೆ. ಇವೆರಡರ ಮಧ್ಯೆ ಮಾಯೆ ಅಂತಕ್ಕಂಥದ್ದು ಅಟ್ಟಹಾಸದಲ್ಲಿ ಮೆರಿತಾ ಇರ್ತದೆ. ಮನುಷ್ಯರನ್ನು ಅಡ್ಡದಾರಿಗೆ ತೆಗೆದುಕೊಂಡು ಹೋಗಿ ಅವರಿಗೆ ಈ ಪರಮಾತ್ಮನಿಂದ ದೂರ ಮಾಡಿಸಿ, ಯಾರು ಪರಮಾತ್ಮನ ಕಡೆ ಹೋಗದಂತೆ, ಮೋಕ್ಷದ ಕಡೆ ಹೋಗದಂತೆ, ಧರ್ಮ ಮಾರ್ಗಗಳಲ್ಲಿ ನಡೆಯದಂತೆ ಅವರನ್ನು ಯಾವಾಗಲೂ ಹಿಡಿದಿಟ್ಟು ಅದನ್ನು ವಾಮ ಮಾರ್ಗದಲ್ಲಿ, ಅಂದರೆ ಕೆಟ್ಟ ಮಾರ್ಗದಲ್ಲಿ ಕರ್ಕೊಂಡು ಹೋಗುವಂತಹ ಮಾಯೆ, ಎಡಬಿಡದೇ ಇರ್ತಕ್ಕಂಥ ಮಾಯೆ. ಯಾವ ರೀತಿ ಒಬ್ಬ ಮನುಷ್ಯನಿಗೆ ಆ ಒಂದು ನೆರಳು, ಅವನ ದೇಹದ ನೆರಳು ಯಾವಾಗಲೂ ಬಿಡದಂತೆ ಇರ್ತದಲ್ಲ, ಹಾಗೆ ಮಾಯೆ ಅಂತಕ್ಕಂಥದ್ದು ಆ ನೆರಳಿನ ರೂಪದಲ್ಲಿ, ಆ ನೆರಳಿನ ಥರದೇ ಥರ ಅವನನ್ನು ಯಾವಾಗಲೂ ಕಾಡಿಸಿ ಪೀಡಿಸಿ ಅವನನ್ನು ಕೆಟ್ಟ ಮಾರ್ಗಕ್ಕೆ ಕರ್ಕೊಂಡು ಹೋಗುವಂಥದ್ದು ಇದೆಯಲ್ಲ ಮಾಯೆ. ಆ ಮಾಯೆ ಇಟ್ಟೋನು ಯಾರು ಮತ್ತು ಆ ಮಾಯೆ ಯಾರ ಅಧೀನದಲ್ಲಿದೆ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ಅತಿ ದೊಡ್ಡ ನಮ್ಮನ್ನು ಕಾಡ್ತಾ ಇರ್ತಕ್ಕಂಥ, ಪೀಡಿಸ್ತಾ ಇರ್ತಕ್ಕಂಥ ಪ್ರಶ್ನೆಗಳಾಗಿದ್ದಾವೆ. ಕೆಲವು ಸಲ ನಾವು ಬೈಕೊಳ್ತೀವಿ, ದೇವರು ಈ ಮಾಯೆಯನ್ನು ಯಾಕಿಟ್ಟ, ಎಲ್ಲರನ್ನು ಯಾಕೆ ಒಳ್ಳೆಯವರಾಗೆ ಸೃಷ್ಟಿ ಮಾಡಲಿಲ್ಲ, ಎಲ್ಲರಿಗೂ ಯಾಕೆ ಒಳ್ಳೆ ಬುದ್ಧಿನೇ ಕೊಡಲಿಲ್ಲ, ಎಲ್ಲರಿಗೂ ಯಾಕೆ ಒಳ್ಳೆ ಮನಸ್ಸನ್ನೇ ಕೊಡಲಿಲ್ಲ, ಯಾಕೆ ತಪ್ಪುಗಳು ಮಾಡಿಸ್ತಾನೆ? ದೇವರು ಮನಸ್ಸು ಮಾಡಿದ್ರೆ ಎಲ್ಲರನ್ನು ಒಳ್ಳೆಯವ್ರನ್ನ ಮಾಡಿಬಿಟ್ಟು ಒಳ್ಳೆ ಕೆಲಸಗಳನ್ನೇ ಮಾಡಿಸ್ಬೋದಲ್ಲ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಜ್ಞಾನಿಗಳಲ್ಲಿ, ತಪಸ್ವಿಗಳಲ್ಲಿ, ಸಾಧಕರಲ್ಲಿ ಬರ್ತಕ್ಕಂಥ ಕೆಲವು ವಿಚಿತ್ರವಾದಂತಹ ಪ್ರಶ್ನೆಗಳಿದು. ಹೌದು, ದೇವರು ಅವನು ಮನಸ್ಸು ಮಾಡಿದ್ರೆ ಎಲ್ಲರನ್ನು ಒಳ್ಳೆಯವರನ್ನಾಗಿ ಸೃಷ್ಟಿ ಮಾಡ್ಬೋದಾಗಿತ್ತಲ್ಲ. ಒಬ್ಬ ಕಳ್ಳನ್ನ, ಒಬ್ಬನ ಸುಳ್ಳನ್ನು, ಒಬ್ಬ ಪೊಲೀಸ್ನನ್ನಾಗಿ ಮಾಡ್ತಾನೆ, ಒಬ್ಬನ ಇನ್ನೊಬ್ಬ ಕಳ್ಳನಾಗಿ ಮಾಡ್ತಾನೆ, ಒಬ್ಬ ಲಾಯರನ್ನಾಗಿ ಮಾಡ್ತಾನೆ, ಒಬ್ಬ ಜಡ್ಜನ್ನಾಗಿ ಮಾಡ್ತಾನೆ. ಯಾಕೆ ಕಳ್ಳತನ ಮಾಡುವಂತಹ ಬುದ್ಧಿ ಅವನಿಗೆ ಯಾಕೆ ಕೊಟ್ಟ ಅಲ್ವಾ? ಕೊಲೆ ಮಾಡುವಂಥ ಬುದ್ಧಿ ಇನ್ನೊಬ್ಬನಿಗೆ ಯಾಕೆ ಕೊಟ್ಟ? ಆ ಕ್ರೋಧ ಯಾಕಿಟ್ಟ? ಆ ಒಂದು ಕೋಪವನ್ನು ಯಾಕಿಟ್ಟ? ಎಲ್ಲರಿಗೂ ತಾಳ್ಮೆಯನ್ನೇ ಕೊಡ್ಬೋದಾಗಿತ್ತಲ್ಲ, ಎಲ್ಲರಿಗೂ ಒಳ್ಳೆ ತಿಳುವಳಿಕೆಯನ್ನೇ ಕೊಡ್ಬೋದಾಗಿತ್ತಲ್ಲ. ಇದು ಏನಿದು ಈ ಜಗತ್ತಲ್ಲಿ? ಅವನು ಮನಸ್ಸು ಮಾಡಿದರೆ ಎಲ್ಲರನ್ನೂ ಕೂಡ ಶಿವಭಕ್ತರನ್ನಾಗಿ ಮಾಡಿಬಿಡ್ಬೋದಲ್ಲ. ಬೆಳಗ್ಗೆ ಎದ್ದರೆ ಅವರು ಸತ್ಯಶುದ್ಧ ಕಾಯಕವನ್ನು ಮಾಡ್ತಾ, ಅವರು ಒಳ್ಳೆ ಕೆಲಸಗಳನ್ನು ಮಾಡ್ತಾ, ಅವರು ಮಾಡಿದ್ರಲ್ಲಿ ಒಂದಷ್ಟು ದಾಸೋಹವನ್ನು ಮಾಡ್ತಾ, ಯಾವಾಗಲೂ ಶಿವನನ್ನು ಭಜನೆ ಮಾಡ್ತಾ, ಶಿವನನ್ನೇ ಧ್ಯಾನ ಮಾಡ್ತಾ, ಅವನ ನೆನಪಲ್ಲೇ ಭೂಲೋಕವನ್ನೇ ಶಿವಲೋಕ ಮಾಡಿಬಿಡೋದಾಗಿತ್ತಲ್ಲ. ಯಾಕೆ ಈ ವಿಚಿತ್ರಗಳು ಏನಕ್ಕೆ, ಯಾಕೆ ಮಾಯೆಯನ್ನು ಇಟ್ಟ? ಇವೆಲ್ಲವೂ ಕೂಡ ನಾವು ಆಧ್ಯಾತ್ಮಿಕದಲ್ಲಿ ತಿಳ್ಕೊಳ್ಳುವಂತಹ ವಿಚಾರ. ಆದ್ರೂ ಕೂಡ ಅವನು ಈ ಭೂಲೋಕಕ್ಕೆ ಪ್ರತಿಯೊಬ್ಬರನ್ನು ಕಳಿಸೋದು ಪರೀಕ್ಷೆಯ ಕಾಲ. ನಮ್ಮ ಮೂಲ ಮನೆ ಯಾವುದು? ನಮ್ಮ ಮೂಲ ಮನೆ ಸ್ವರ್ಗ. ನಾವು ಪರಮಾತ್ಮ ಶಿವಲೋಕದಲ್ಲಿದ್ದವರು. ಆ ಶಿವಲೋಕದಿಂದ ನಮಗೆ ಪರೀಕ್ಷೆಗೊಳಪಡಿಸಿ ನಮಗೆ ಈ ಭೂಲೋಕಕ್ಕೆ ಪರಮಾತ್ಮ ಕಳಿಸ್ತಾನೆ. ಇದು ಎಲ್ಲ ಪರೀಕ್ಷೆಗಳು. ಈ ಪರೀಕ್ಷೆಗಳನ್ನೆಲ್ಲವನ್ನು ದಾಟದರೆ ಮತ್ತೆ ನಮ್ಮನ್ನು ಅಲ್ಲಿಗೆ ಕರ್ಕೊಳ್ತಾನೆ, ಮೂಲ ಲೋಕಕ್ಕೆ, ನಮ್ಮ ಸ್ವಂತ ಮನೆಗೆ ಕರ್ಕೊಳ್ತಾನೆ. ಈಗ ನಾವು ಪರೀಕ್ಷೆಗಳನ್ನು ನಡೆಸ್ತೀವಿ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನು ನಡೆಸ್ತೀವಿ. ಈ ಪರೀಕ್ಷೆಗಳನ್ನು ಯಾಕೆ ನಡೆಸಬೇಕು? ಎಲ್ಲರನ್ನು ಪಾಸ್ ಮಾಡಿಬಿಡ್ಬೋದಲ್ಲ. ಎಲ್ಲರನ್ನು ಪಾಸ್ ಮಾಡಿಸತ್ಲಾಗ ಆಯಿತು, ಒಂದು ಎಲ್ಲರೂ ಹೋಗ್ರಿ, ನಿಮಗೆಲ್ಲ ಇಷ್ಟಿಷ್ಟು ಮಾರ್ಕ್ಸ್ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳ್ಬೋದಾಗಿತ್ತಲ್ಲ. ಎಲ್ಲರಿಗೂ ಒಂದೇ ಕ್ಲಾಸ್ ರೂಮು, ಎಲ್ಲರಿಗೂ ಒಂದೇ ಮೇಷ್ಟ್ರು, ಎಲ್ಲರಿಗೂ ಒಂದೇ ಪಾಠ. ಆದರೆ ಅವರವರ ಶಕ್ತಿ ಅನುಸಾರವಾಗಿ, ಅವರ ಆಸಕ್ತಿಯ ಅನುಸಾರವಾಗಿ ಅವರು ಕಲಿತಾರೆ. ಆ ಕಲಿತದ್ದನ್ನು ಅವರು ಎಕ್ಸಾಮಲ್ಲಿ ಪ್ರೂವ್ ಮಾಡ್ತಾರೆ. ಅವರ ಇಂಟ್ರೆಸ್ಟ್ ಎಷ್ಟು ಮಾತ್ರ ಇತ್ತು ಆ ವಿಚಾರದಲ್ಲಿ, ಅವರ ಶ್ರದ್ಧೆ ಎಷ್ಟಿತ್ತು, ಅವರ ಭಕ್ತಿ ಎಷ್ಟಿತ್ತು, ಅವರು ಕಲಿಕೆಯ ಸಾಮರ್ಥ್ಯ ಎಷ್ಟಿತ್ತು ಅಂತಕ್ಕಂಥದ್ದನ್ನು ನಾವು ಯಾವುದ್ರಲ್ಲಿ ತಿಳ್ಕೊಳ್ತೀವಿ? ಪರೀಕ್ಷೆನ ತಿಳ್ಕೊಳ್ತೀವಿ. ಪರೀಕ್ಷೆನಲ್ಲಿ ಪಾಸಾದರೆ ಮುಂದಕ್ಕೆ ಹೋಗ್ತಾರೆ, ಇಲ್ಲಾಂದರೆ ಫೇಲ್ ಆದರೆ ಹಿಂದಕ್ಕೆ ಹೋಗ್ತಾರೆ. ನಮ್ಮ ಜೀವನವೂ ಅಷ್ಟೇ.
ಈ ಪರಮಾತ್ಮ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಇಟ್ಟಿದ್ದಾನೆ. ಈ ಪರೀಕ್ಷೆಗಳಲ್ಲಿ ಪರಮಾತ್ಮನನ್ನು ನೆನೆದುಕೊಂಡು ನೆನ್ಕೊಂಡು ನೆನ್ಕೊಂಡು ಅವನಿಗೆ ನಾವು ಸರೆಂಡರಾಗಿ, ಅವನಿಗೆ ಶರಣಾಗಿ, ನಮ್ಮ ಭಕ್ತಿಯ ಶಕ್ತಿಯಿಂದ ಅವನ ಒಲಿಮೆಯನ್ನು ನಾವು ತಕ್ಕೊಂಡ್ರೆ ನಮ್ಮ ಈ ಜೀವನದಲ್ಲಿ, ಈ ಲೌಕಿಕ ಜೀವನದಲ್ಲಿ, ಈ ಮಾಯಾ ಪ್ರಪಂಚದಲ್ಲಿ ನಾವು ಗೆಲ್ತೀವಿ. ಇಲ್ಲ ಅಂತಂದರೆ ಈ ಮಾಯೆ ಅಂತಕ್ಕಂಥ ಆ ರಾಕ್ಷಸನಿಗೆ, ಆ ರಾಕ್ಷಸಿಗೆ ನಾವು ಬಲಿಯಾಗಿ ಮತ್ತೆ ಮತ್ತೆ ತಪ್ಪುಗಳನ್ನು ಮಾಡಿ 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 ಮತ್ತೆ ಮರುಹುಟ್ಟನ್ನು ನಾವಿಲ್ಲಿ ತಗೊಳ್ಬೇಕಾಗುತ್ತೆ. ಇಲ್ಲಿ ಆತ್ಮ, ಶರೀರ ಮತ್ತು ಮಾಯೆ ಈ ಮೂರಕ್ಕೆ ಸಿಲುಕಿದಂತಹ ಈ ಮರುಳು ಮನುಷ್ಯ ಇದನಲ್ಲ, ಈ ಮರುಳು ಮಾನವನ ಇದನಲ್ಲ, ಅವನು ಒಂದು ರೀತಿ ತ್ರಿಶಂಕು ಸ್ವರ್ಗದಲ್ಲಿದ್ದಂಗಿದ್ದಾನೆ. ಇಲ್ಲಿ ಶಿವನೂ ಉಂಟು, ಆತ್ಮನೂ ಉಂಟು, ಮಾಯೆಯೂ ಉಂಟು. ಏಲೇ ಮರುಳು ಮಾನವ, ಇಲ್ಲಿ ಆತ್ಮನು ಅನಾದಿಯೋ ಅಥವಾ ಮಾಯೆ ಅನಾದಿಯೋ ಅಥವಾ ಶಿವನು ಅನಾದಿಯೋ? ಈ ಮೂರು ಅನಾದಿಯಲ್ಲಿ ಉಂಟಾದಡೆ ಆದಿ ಎಂದಡೆ ದೇಹ, ಅನಾದಿ ಎಂದಡೆ ಆತ್ಮನು. ದೇಹವೂ ಆತ್ಮನು ಮಾಯೆಯು ಈ ಮೂರು ಈ ಮೂರನ್ನು ಇಟ್ಟವನು ಆ ನಿತ್ಯ ನಿರಂಜನ, ಆ ಪರಶಿವ ತತ್ವದ ಆ ಪರಮಾತ್ಮ, ಆ ಶಿವನು ಒಬ್ಬನೇ ಆಗಿದ್ದಾನಲ್ಲ. ಅವನೇ ಸತ್ಯ, ಅವನೇ ನಿತ್ಯ. ಉಳಿದಿದ್ದೆಲ್ಲ ಹುಸಿ ಕಾಣ ಮಹಾಲಿಂಗಗುರು ಶಿವ ಸಿದ್ದೇಶ್ವರ ಪ್ರಭುವೇ. ಇಲ್ಲಿ ಇವೆಲ್ಲವೂ ಕೂಡ ಹಿಟ್ಟಿದ್ರೂ ಕೂಡ ಆ ಪರಮಾತ್ಮ ಮನುಷ್ಯ ಮನಸ್ಸು ಮಾಡಿದ್ರೆ ಇವೆಲ್ಲವನ್ನು ಕೂಡ ಮನ್ನಿಸಬಲ್ಲ, ಮಾಯೆಯ ಕಾಟದಿಂದ ತಪ್ಪಿಸಬಲ್ಲ. ನಮ್ಮ ಆತ್ಮ ಅದು ಆದಿ, ಅಂದರೆ ಮೊದಲಿಂದಲೂ ಇದೆ ಆತ್ಮ. ಈ ದೇಹ ಅನಾದಿ, ಈ ದೇಹ ಈ ಜನ್ಮಕ್ಕೆ ಮಾತ್ರ ಸೀಮಿತ. ಆದರೆ ಆತ್ಮ ಹಾಗಲ್ಲ, ಅದು ಹೋಗ್ತಾನೇ ಇರ್ತದೆ. ಹಳೆ ಬಟ್ಟೆನ ಚೇಂಜ್ ಮಾಡ್ದಂಗೆ ಮಾಡ್ಕೊಂಡು ಮಾಡ್ಕೊಂಡು ಆತ್ಮ ಈ ಶರೀರವನ್ನು ಚೇಂಜ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾನೇ ಇರ್ತದೆ. ಹೋದಂಗೆ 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 ಅದರಿಂದ ಮಾಯೆನೂ ಕೂಡ ಅದ್ರ ಜೊತೆಗೆ ಹೋಗ್ತಾ ಇರ್ತದೆ. ಅದೇ ಅದ್ರ ಜೊತೆಗೆ ಪೂರ್ವಜನ್ಮದ ಸಂಸ್ಕಾರಗಳು ಸಹ, ಒಳ್ಳೆಯ ಸಂಸ್ಕಾರ ಕೆಟ್ಟ ಸಂಸ್ಕಾರಗಳು ಕೂಡ ಆತ್ಮದ ಜೊತೆ ಹೋಗ್ತಾನೆ ಇರ್ತದೆ. ಇದು ಪ್ರಯಾಣ, ಮನುಷ್ಯನ ಪ್ರಯಾಣ, ಜನ್ಮದಿಂದ ಜನ್ಮಕ್ಕೆ ಜನ್ಮಕ್ಕೆ ತಗೊಂಡೋಗುವಂಥ ಈ ಒಂದು ಈ ಪ್ರಕ್ರಿಯೆ ನಿಲ್ಲಬೇಕು ಅಂತಂದರೆ ಪರಮಾತ್ಮ ಶಿವನ ಕೃಪೆಯಾಗಬೇಕು. ಮಾಯೆಯನ್ನು ಬಂಧಿಸಿ ಇಡುವಂತಹ ಇಚ್ಛಾ ಸಾಮರ್ಥ್ಯ ನಮ್ಮದಾಗಬೇಕು. ನಮ್ಮದಾಗಬೇಕು ಅಂತಂದರೆ ಶಿವನಿಗೆ ನಾವು ಬಲವಾಗಿ ನಂಬಿಕೆ ಇಟ್ಟು ಶರಣಾಗಬೇಕು. ಆ ಶರಣಾದಾಗ ಮಾತ್ರ ಮಾಯೆಯನ್ನು ಗೆಲ್ಲಲಿಕ್ಕೆ ಸಾಧ್ಯ. ಹುಟ್ಟು ಸಾವುಗಳಿಂದ ನಾವು ತಪ್ಪಿಸಿಕೊಂಡು ಇದೇ ಜನ್ಮ ಕಡೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಆದ್ದರಿಂದ ಈ ದೇಹ ಮತ್ತು ಈ ಆತ್ಮ, ಈ ಮಾಯೆ, ಈ ಮೂರೂ ಕೂಡ ಶಿವನ ಆಧೀನದಲ್ಲಿರೋದ್ರಿಂದ ನಾವು ಶಿವನಿಗೆ ಶರಣಾಗಿ ಸದ್ಗತಿಯನ್ನು ಪಡ್ಕೊಳ್ಳೋವಂಥದ್ದು ಇದೆಯಲ್ಲ, ಇದೇ ಪರಮೋಚ್ಚ ಜ್ಞಾನ.